Hi, welcome to Sandy's Kitchen. ಆರೋಗ್ಯಕರ ಜೀವನ ಶೈಲಿಗೆ ಒಳ್ಳೆ ಡಯಟ್ ಫುಡ್ ನೋಡ್ಕೊಂಡು ಬರೋಣ. ಈ ಡಯಟ್ ಫುಡ್ಡಲ್ಲಿ ಫಸ್ಟ್ ಪ್ರೋಟೀನ್ ನೋಡೋಣ, ಪ್ರೋಟೀನ್ಗೆ ಏನೇನು ತೊಗೊಳ್ಬೇಕಾಗುತ್ತೆ ಅಂತ. Main is chicken. Chicken ಅದ್ರ ಜೊತೆಗೆ ಇಂಗ್ರೀಡಿಯೆಂಟ್ಸ್ ಇದೆ. ನಾವೊಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಅಂದರೆ ಒಂದು ಎರಡು ಸ್ಪೂನ್ ಸಾಕು. ಇದಕ್ಕೆ ಸ್ವಲ್ಪ ಆನಿಯನ್ ಹಾಕೋಣ. ಏನೇನು ಎಷ್ಟೆಷ್ಟು ಹಾಕಬೇಕು ಅಂತ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಅದನ್ನು ನೋಡ್ಕೊಳ್ಳಿ. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಆನಿಯನ್ನ ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿಟ್ಕೊಂಡಿರಿ. ಆ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನ ಸ್ವಲ್ಪ ಹಾಕಬೇಕಾಗುತ್ತೆ ಈಗ. ಹಾಂ, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕೋಣ ಈಗ. ಈ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅದು ಅದ್ರ ಅದರಲ್ಲಿರೋ ವಾಸನೆ ಎಲ್ಲ ಹೋಗಬೇಕು. ಸ್ವಲ್ಪ ಫ್ರೈ ಮಾಡಿ ಆನಿಯನ್ ಜೊತೆ. ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ ಹಾಕೋಣ. ಚಿಕನ್ನ ಮೂರು ಸರಿ ತೊಳೆದಿದ್ದೀನಿ ನಾನು. ಇದನ್ನು ಅರಿಶಿಣದಲ್ಲಿ ತೊಳೆದಿದ್ದೀನಿ. ಈ ಟರ್ಮರಿಕ್ ಹಾಕಿ ತೊಳೆದ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾ ಹೊರಟೋಗುತ್ತೆ, ಜೊತೆಗೆ ಒಳ್ಳೆಯದು ಕೂಡ ಹೆಲ್ತ್ಗೆ. ಸೊ ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕೋಣ, ಪುಡಿ ಉಪ್ಪು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಒಂದು ಐದು ನಿಮಿಷ ಬಿಡಿ. ಆಮೇಲೆ ಒಂದು ಲೋಟ ನೀರನ್ನು ಹಾಕಿ, ಅಂದರೆ ಸ್ವಲ್ಪ ಸಾಕು ನೀರು, ಚಿಕನ್ಗೆ ಎಷ್ಟು ಬೇ ಬೇಯಬೇಕು ಅಷ್ಟು ನೀರನ್ನು ಒಂದು ಲೋಟದಷ್ಟು ಹಾಕಿ ಬೇಯಕ್ಕೆ ಬಿಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಲಿ ಚೆನ್ನಾಗಿ. ಬೆಂದಾದಮೇಲೆ ನೋಡಿ, ಈಗ ಬೆಂದಿದೆ ಚೆನ್ನಾಗಿ, ಚಿಕನ್ ಬೆಂದಿದೆ. ಈಗ ಅದಕ್ಕೆ ಒಂದು ಸ್ಪೂನ್ ಖಾರ ಪುಡಿ, ಮೂರು ಸ್ಪೂನ್ ಧನಿಯಾ ಪುಡಿ. ಇಷ್ಟೇ ಇಂಗ್ರೀಡಿಯೆಂಟ್, ಜಾಸ್ತಿ ಏನು ಹಾಕೋಂಗಿಲ್ಲ, ಯಾಕೆಂದರೆ ಇದು ಡಯಟ್ ಫುಡ್, ಹೆಲ್ತ್ಗೆ ಚೆನ್ನಾಗಿರಬೇಕು, ಮಸಾಲ ಎಲ್ಲ ಹಾಕೋದು ಬೇಡ ಅಂತ ಅಷ್ಟೆ. ಇದಕ್ಕೆ ಏನೇನು ಹಾಕಿದ್ದೀವಿ? ಆನಿಯನು, ಗಾರ್ಲಿಕ್ ಜಿಂಜರ್ ಪೇಸ್ಟು, ಅರಿಶಿನ, ಧನಿಯಾ ಪುಡಿ, ಖಾರ ಪುಡಿ ಅಷ್ಟೆ. ಸೊ ಇದು ಒಂದು ಐದು ನಿಮಿಷ ಆದಮೇಲೆ ತೆಗೆದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಎಲ್ಲ ಆಯಿಲ್ ಎಲ್ಲ ಬಿಟ್ಕೊಂಡಿದೆ. ಇದನ್ನು ಚೆನ್ನಾಗಿ ಒಂದ್ಸರಿ ನೋಡಿ, ತುಂಬ ಡಿಲಿಷಿಯಸ್ ಆಗಿದೆ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಏನೂ ಮಸಾಲ ಮಿಕ್ಸ್ ಮಾಡಿಲ್ಲ, ಸಿಂಪಲ್ ರೆಸಿಪಿ ಇದು. ಇದು ನಮ್ಮ ಫಸ್ಟ್ ಡಯಟ್. ಇನ್ನು ಸೆಕೆಂಡ್ ಡಯಟಲ್ಲಿ ನಮ್ಗೆ ಐರನ್ ಬೇಕು, ಪೊಟ್ಯಾಷಿಯಮ್ ಬೇಕು, ವಿಟಮಿನ್ ಇ ಬೇಕು. ಅದಕ್ಕೆ ಪಾಲಕ್ ಸೊಪ್ಪು, ಆಮೇಲೆ ಇದು ಮೆಂತ್ಯ ಸೊಪ್ಪು, ಹಾಗೂ ಇದು ಸಬ್ ಸಬ್ಸಿಗೆ ಸೊಪ್ಪು. ಒಂದು ಲೋಟ ಒಂದು ಚೊಂಬಲ್ಲಿ ನೀರು ಹಾಕ್ಕೊಳ್ಳಿ ಕುಕ್ಕರ್ಗೆ. ಅದಕ್ಕೆ ಒಂದು ಸ್ವಲ್ಪ ಮೂಂಗ್ ದಾಲ್ ಅಂದರೆ ಹೆಸರುಬೇಳೆ ಒಂದು ಕಪ್ಪಷ್ಟು ಸಾಕು. ಅದಕ್ಕೆ ನಾನು ಚೆನ್ನಾಗಿ ತೊಳೆದಿರೋ ಸೊಪ್ಪಿನ ಸೊಪ್ಪನ್ನು ಹಾಕಬೇಕು. ಚೆನ್ನಾಗಿ ಒಂದು ಮೂರು ಸರಿ ತೊಳಿಬೇಕು ಸೊಪ್ಪನ್ನು, ಒಂಚೂರು ಕಲ್ಲಿಲ್ದ ಹಾಗೆ. ಆಮೇಲೆ ಒಂದು ಸ್ವಲ್ಪ ಹರಳುಪ್ಪು ಹಾಕಿ ಟೇಸ್ಟ್ ಕೊಡುತ್ತೆ ಅಷ್ಟೇ. ಈಗ ಲಿಡ್ ಕ್ಲೋಸ್ ಮಾಡಿ ಆಮೇಲೆ ಎರಡು ವಿಶಿಲ್ ಆಗಲಿ, ಅದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ವಿಶಿಲ್ ಆದಮೇಲೆ ಈ ಸೊಪ್ಪಿಗೆ ಈಗ ಒಗ್ಗರಣೆ ಕೊಡೋದಷ್ಟೆ. ಇದು ಸೆಕೆಂಡ್ ಪಾರ್ಟ್. ಸೊ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ತಗೊಳ್ಳಿ, ಸಾಸಿವೆ ಇದೆ, ಈರುಳ್ಳಿ ಇದೆ, ಮೆಣಸಿನ್ಕಾಯಿ ಇದೆ, ಆಮೇಲೆ ತುರಿದಿರೋ ಕೊಬ್ಬರಿ ಇದೆ. ಕೊಬ್ಬರಿ ಅಂದರೆ ಕಾಯಿ, ಕಾಯಿ ತುರಿ. ಸೊ ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಆನಿಯನ್ ಹಾಕೋಣ. ಏನು ಕಟ್ ಮಾಡಿ ಇಟ್ಟಿದ್ವಿ ಆನಿಯನ್, ಅದನ್ನು ಹಾಕೋಣ. ಸಾಸಿವೆ ಹಾಕೋಣ. ಚೆನ್ನಾಗಿ ಫ್ರೈ ಮಾಡಿ ಆನಿಯನ್ನ. ಜಾಸ್ತಿ ಏನು ಬೇಕಾಗೋದಿಲ್ಲ ಇದಕ್ಕೆ, ಸ್ವಲ್ಪ ಮೀಡಿಯಮ್ ಫ್ರೈ ಮಾಡಿಕೊಂಡ್ರೆ ಸಾಕು ಆನಿಯನ್ಗೆ, ಯಾಕೆಂದರೆ ಇದು ಜಸ್ಟ್ ಒಗ್ಗರಣೆ ಕೊಡಲಿಕ್ಕೋಸ್ಕರ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ, ಎಷ್ಟೆಷ್ಟು ಬೇಕು ಅಂತ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಚೂರು ಪುಡಿ ಉಪ್ಪನ್ನು ಉದುರಿಸಿ ಟೇಸ್ಟ್ಗೋಸ್ಕರ, ಯಾಕೆಂದರೆ ಕಾಯಿ ಎಲ್ಲ ಹಾಕ್ತೀವಿ ಅದಕ್ಕೋಸ್ಕರ. ಈಗ ಸೊಪ್ಪನ್ನು ಹಾಕಿ, ಏನು ಸೋಸಿಟ್ಕೊಂಡಿದ್ವಿ ಸೊಪ್ಪು, ಆ ಸೊಪ್ಪನ್ನು ಹಾಕಿ ಈ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಕಾಯಿ ತುರಿನ ಮೇಲಿಂದ ಹಾಕಿ. ಈಗ ಅದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಡಿ. ಆಮೇಲೆ ಒಂದು ಟೂ ಮಿನಿಟ್ಸ್ ತೆಗೆದಿಡಿ. ಆಯ್ತು. ಈಗ ಪಾರ್ಟ್ ತ್ರೀನಲ್ಲಿ ನಮಗೆ ಪ್ರೋಬಯೋಟಿಕ್ ಬೇಕಾಗುತ್ತೆ. ಈ ಪ್ರೋಬಯೋಟಿಕ್ಗೆ ನಾವು ಯೋಗರ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಪಾರ್ಟ್ ಫೋರ್ನಲ್ಲಿ ಎಗ್ ಬೇಕಾಗುತ್ತೆ. ಎಗ್ಗಲ್ಲಿ ನಮಗೆ ವಿಟಮಿನ್ ಆ್ಯಂಡ್ ಪ್ರೋಟೀನ್ ಎರಡೂ ಸಿಗುತ್ತೆ. ಸೊ ಎಗ್ ಕೂಡ ಬೇಕಾಗುತ್ತೆ. ಸೊ ಇದಿಷ್ಟು ನಮಗೆ ಬೇಕಾಗಿರುವಂಥ ಡೈಲಿ ಡಯಟ್ ಫುಡ್. ಇದನ್ನು ತೊಗೊಂಡ್ರೆ ನಿಮಗೆ ಟೋಟಲ್ ಫೋರ್ ಏಯ್ಟಿ ಕ್ಯಾಲರೀಸ್ ಸಿಗುತ್ತೆ. ಈ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.